Welcome back ಸ್ನೇಹಿತರೆ, Isiri's Handmade ಮತ್ತು ಹ್ಯಾಂಡ್ ರಿಟನ್ ಚಾನೆಲ್ನ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಕ್ರಾಫ್ಟ್ ರಿಲೇಟೆಡ್ ವಿಡಿಯೋಗೆ. ಸ್ನೇಹಿತರೆ, ನಾವು ಯಾವುದೇ ಆರ್ಟ್ ಅಥವಾ ಕ್ರಾಫ್ಟ್ನ ಸ್ಟಾರ್ಟ್ ಮಾಡೋ ಮೊದಲು ಆ ಕ್ರಾಫ್ಟ್ ಮತ್ತು ಆರ್ಟ್ಗೆ ಯೂಸ್ ಮಾಡೋ ಮಟೀರಿಯಲ್ಸ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ಅದಕ್ಕೆ ನಾನು ಈ ವಿಡಿಯೋದಲ್ಲಿ crochet ಅಥವಾ ನಿಟ್ಟಿಂಗ್ ಮಾಡುವಾಗ ನಾವು ಬಳಸುವಂಥ woolen ಅಥವಾ ಯಾರ್ನ್ ಏನು ಹೇಳ್ತೀವಿ ಅದನ್ನು ಹೇಗೆ ಯೂಸ್ ಮಾಡಬೇಕು, ಅಂದರೆ ಯಾವ ರೀತಿ ಉಲನ್ನ ರೋಲ್ ಮಾಡಬೇಕು, ಅದು ಕೂಡ 3 ರೀತಿಯಲ್ಲಿ woolen ರೋಲ್ ಮಾಡಿ ಯೂಸ್ ಮಾಡೋದು ಹೇಗೆ ಅಂತ ವಿವರವಾಗಿ ತಿಳಿಸ್ಕೊಡ್ತೀನಿ. ಸೊ ನೋಡ್ತಿದ್ದೀರಲ್ಲ, ನಾನಿಲ್ಲಿ 3 ರೀತಿಯ ಸೈಜಸ್ಸಲ್ಲಿ ನಾನು ಉಲನ್ನ ತಗೊಂಡಿದ್ದೀನಿ. ಒಂದೊಂದನ್ನು ಒಂದೊಂದು ರೀತಿಯಲ್ಲಿ ನಾನು ನಿಮಗೆ ಹೇಗೆ ರೋಲ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನಿಲ್ಲಿ ಚಿಕ್ಕ ಸೈಜ್ ಇರೋ ಉಲನ್ನ ತಗೊಂಡಿದ್ದೀನಿ. ಇದು ಫಸ್ಟ್ ಮೆಥಡ್, ಅಂದರೆ ರೌಂಡ್ ರೋಲಿಂಗ್ ಮೆಥಡ್ ಅಂತ ಹೇಳ್ತಾರೆ. ಮೊದಲು ಆ ಉಲಂದು ಏನು ಎಂಡ್ ಇದೆ ಅದನ್ನು ನಾವು 2 ಬೆರಳಿಗೆ ಸುತ್ಕೊಬೇಕು. ಏನಿಲ್ಲ ಅಂದರೂ ಒಂದು 10 to 15 rounds ನಾವು ಸುತ್ಕೊಬೇಕು. ಇವಾಗೇನು ನಾವು 10ರಿಂದ 15 ಸುತ್ತನ್ನ ಸುತ್ಕೊಂಡಿದ್ದೀವಿ, ಅದನ್ನು ಬೆರಳಿಂದ ಬಿಡಿಸ್ಕೊಂಡು ಎಲ್ಲದನ್ನು ನೀಟಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಅದ್ರ ಮೇಲ್ಗಡೆ ಮತ್ತೆ ಉಲ್ಲನ್ನು ಸುತ್ತಾ ಬರಬೇಕು. ಇಲ್ಲೂ ಕೂಡ ಒಂದು 6ರಿಂದ 7 ಸುತ್ತು ಹಾಕಿ ಮತ್ತೆ ಅದನ್ನು ಬೇರೆ ಡೈರೆಕ್ಷನಲ್ಲಿ ತಿರುಗಿಸ್ತಾ ಸುತ್ತಾ ಬರಬೇಕು. ಸೊ ನಾನು ಹೇಳೋದು ನಿಮಗೆ ಅರ್ಥ ಆಗ್ತಿಲ್ಲ ಅಂದರೆ ವಿಡಿಯೋದಲ್ಲಿ ಕ್ಲಿಯರಾಗಿ ನೋಡಿ ಗೊತ್ತಾಗುತ್ತೆ. ಇದೇ ರೀತಿ ನೀವು ಉಲನ್ನ ಸುತ್ತಾ ಅದನ್ನ ಸ್ವಲ್ಪ ರೊಟೇಟ್ ಮಾಡ್ತಾ ಕಂಪ್ಲೀಟಾಗಿ ಸುತ್ತಾ ಬನ್ನಿ. ಈ ಮೆಥಡಲ್ಲಿ ನಾವೇನು ಉಲನ್ನ ಸುತ್ತಾ ಇದ್ದೀವಿ ಅದನ್ನು ಸ್ವಲ್ಪ ಟೈಟಾಗಿ ಮಾಡ್ಕೊಳ್ಳಿ, ಅಂದರೆ ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೀವು ಕ್ಲಾಕ್ ವೈಸಲ್ಲಾದರೂ ಸುತ್ಕೊಳ್ಬೋದು, ಆ್ಯಂಟಿ ಕ್ಲಾಕ್ ವೈಸಲ್ಲೂ ಸುತ್ಕೋಬೋದು. ನಿಮಗೆ ಹೇಗೆ ಕನ್ವೀನಿಯೆಂಟ್ ಆಗುತ್ತೆ ಹಾಗೆ ನೀವು ರೌಂಡ್ ಮಾಡ್ತಾ ಬರಬೇಕು. ಸೊ ಇವಾಗ ನೋಡ್ತಿದ್ದೀರಲ್ಲ, ಒಂದು ರೌಂಡ್ ಶೇಪ್ ನಮಗೆ ಕಾಣಿಸ್ತಿದೆ ಆಲ್ಮೋಸ್ಟ್. ಇದೇ ರೀತಿ ಕಂಪ್ಲೀಟ್ ಉಲ್ಲನ್ನು ನಾವು ಸುತ್ಕೊಳ್ಬೇಕಾಗತ್ತೆ. ಈ ಮೆಥಡ್ ತುಂಬ ಈಸಿ ಆಗಿದೆ ಹಾಗೂ ಬೇಗನೆ ನಾವು ಉಲ್ಲನ್ನು ರೋಲ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಕಂಪ್ಲೀಟಾಗಿ ನಾವು ಉಲ್ಲನ್ನು ರೌಂಡಾಗಿ ಸುತ್ಕೊಂಡಾಯ್ತು. ಈ ರೀತಿ ಎಂಡಲ್ಲಿ ಉಳಿದಿರೋ ಉಲ್ಲನ್ನು ನಾವು ಈ ಬಾಲ್ ಒಳಗಡೆ ನಾವು ಯಾವುದಾದ್ರೂ ಒಂದು ರೌಂಡ್ಗೆ ಹಾಕಿ ಫಿಕ್ಸ್ ಮಾಡ್ಕೊಳ್ಳಿ. ಇದರಿಂದ ನಾವು ನೆಕ್ಸ್ಟ್ ಟೈಮ್ ವರ್ಕ್ ಮಾಡುವಾಗ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ನೋಡಿದ್ರಲ್ಲ, ಈ ರೀತಿ ನಾವು ರಿಮೂವ್ ಮಾಡಿಕೊಂಡು ನೆಕ್ಸ್ಟ್ crochet ಅಥವಾ ನಿಟ್ಟಿಂಗ್ ಏನಿರುತ್ತೆ ಅದನ್ನ ನಾವು ಸ್ಟಾರ್ಟ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಇದು ಸಿಂಪಲ್ ಮತ್ತು ಬೇಗ ಆಗುವಂಥ ಮೆಥಡ್. ಇವಾಗ ನೆಕ್ಸ್ಟ್ ಮತ್ತು ಸೆಕೆಂಡ್ ಮೆಥಡ್.
ಪುಲ್ ಓವರ್ ಮೆಥಡ್ ಅಂತ ಕರಿತೀವಿ. ಇದಕ್ಕೆ ನಾನು ಬೇರೆ ಉಲನ್ನು ತಗೊಂಡಿದ್ದೀನಿ. ಮೊದಲನೇದಾಗಿ ಉಲಂದ್ ಎಂಡ್ ಏನಿದೆ ಅದನ್ನು ತಗೊಂಡು ಎಡಗೈಯಲ್ಲಿ 3 ಬೆರಳಿಂದ ಟೈಟಾಗಿ ಹಿಡ್ಕೊಳ್ತೀನಿ. ನಂತರ ಇನ್ನೆರಡು ಬೆರಳಿಗೆ ಆ ಉಲನ್ ಏನಿದೆ ಅದನ್ನು ನಾನು ರೌಂಡಾಗಿ ಸುತ್ತಾ ಬರ್ತೀನಿ. ಸೊ ಇಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಕ್ಲಿಯರಾಗಿ ನೋಡ್ಕೊಳ್ಳಿ, ನಾನು ಹೇಳೋದು ಅರ್ಥ ಆಗಿಲ್ಲ ಅಂದರೆ. ಸೊ ಈ ರೀತಿ ಎರಡು ಬೆರಳಿಗೆ ರೌಂಡಾಗಿ ಸುತ್ಕೊಳ್ತಾ ಬನ್ನಿ. ಆ ಉಲಂದು ಎಂಡ್ ಏನಿದೆ ಅದನ್ನು ಬೆರಳಲ್ಲಿ ಹಾಗೆ ಟೈಟಾಗಿ ಹಿಡ್ಕೊಳ್ಳಿ. ಸೊ ಇನ್ನೊಂದ್ಸತಿ ತೋರಿಸ್ತಿದ್ದೀನಿ ನೋಡಿ. ಸೊ ಈ ರೀತಿ 3 ಬೆರಳಲ್ಲಿ ಉಲಂದು ಎಂಡನ್ನ ಹಿಡ್ಕೊಂಡು ಮಿಕ್ಕಿರೋ ಉಲನ್ ಏನು ನೆಕ್ಸ್ಟ್ ಇರುತ್ತೆ ಅದನ್ನು ನಾನು 2 ಬೆರಳಿಗೆ ಸುತ್ತಾ ಬರ್ತಿದ್ದೀನಿ. ಸೊ ಈ ರೀತಿ ಒಂದು 10 to 15 ರೌಂಡ್ಸ್ನ ಸುತ್ಕೋಬೇಕಾಗುತ್ತೆ. ಉಲನ್ನ ಏನು ಸುತ್ತಾ ಇದ್ದೀವಿ ಇದನ್ನು ಸ್ವಲ್ಪ ಲೂಸಾಗಿ ಸುತ್ಕೊಳ್ಳಿ, ಜಾಸ್ತಿ ಟೈಟಾಗಿ ಸುತ್ಕೊಳ್ಬೇಡಿ. ಇವಾಗ ನೋಡಿ, ಸ್ವಲ್ಪ ನಾವು ರೌಂಡ್ಸ್ ಹಾಕಾದ್ಮೇಲೆ ಈ ಎರಡು ಬೆರಳಿಗೆ ಏನು ಸುತ್ಕೊಂಡಿದ್ದೀವಿ ಅದರಲ್ಲಿ ಒಂದು ಬೆರಳನ್ನ ನಾನು ನಿಧಾನಕ್ಕೆ ರಿಮೂವ್ ಮಾಡ್ಕೊಳ್ತೀನಿ. ಆವಾಗ ಉಲನ್ ಒಂದು ಬೆರಳಲ್ಲಿ ಇರುತ್ತೆ. ಹಾಗೆ ಉಲಂದು ಎಂಡ್ ಏನು ನಾವು 3 ಬೆರಳಲ್ಲಿ ಹಿಡ್ಕೊಂಡಿದ್ದೀವಿ ಅದನ್ನು ಹಾಗೆ ಹಿಡ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ, ಒಂದು ಬೆರಳಿಗೆ ಬಂದಮೇಲೆ ಇದನ್ನು ಮತ್ತೆ ನಾವು ಡೈಗ್ನಲ್ಲಿ ಸುತ್ತಾ ಬರಬೇಕು. ಇಲ್ಲಿ ಏನು ತೋರಿಸ್ತಿದ್ದೀನಲ್ಲ ಕ್ರಾಸಲ್ಲಿ ನಾವು ಸುತ್ತಾ ಬರಬೇಕು. ಸ್ವಲ್ಪ ಸುತ್ತಕೊಂಡು ನೆಕ್ಸ್ಟ್ ಅದನ್ನು ಬೆರಳು ಸಹಾಯದಿಂದ ತಿರುಗಿಸ್ಕೊಳ್ಬೇಕು. ತಿರುಗಿಸ್ಕೊಂಡು ಮತ್ತೆ ಸುತ್ತಬೇಕು ಅದೇ ಡೈರೆಕ್ಷನಲ್ಲಿ. ಸೊ ಈ ರೀತಿ ನಾವು ಕಂಟಿನ್ಯೂ ಆಗಿ ಏನು ಉಲನ್ ಇದೆ ಅದನ್ನು ಕಂಪ್ಲೀಟಾಗಿ ಇದೇ ಡೈರೆಕ್ಷನಲ್ಲಿ ನಾವು ಸುತ್ತಾ ಬರಬೇಕು. ಆಮೇಲೆ ಫಸ್ಟ್ ಎಡ್ಜ್ ಏನು ನಾವು ತೊಗೊಂಡಿದ್ವಿ ದಾರ ಎಂಡು ಅದನ್ನು ಸೈಡಲ್ಲಿ ಇಡಿ, ಇಲ್ಲಾಂದರೆ ಅದು ಇದ್ರ ಕೂಡ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡ್ತಿದ್ದೀರಲ್ಲ, ಇವಾಗ ಸುತ್ತಕೊಂಡು ಸ್ವಲ್ಪ ರೊಟೇಟ್ ಮಾಡ್ಕೊಳ್ಳೋದು, ಮತ್ತೆ ಅದೇ ಡೈರೆಕ್ಷನಲ್ಲಿ ಸುತ್ತಾ ಬರ್ತಿದ್ದೀನಿ. ಇವಾಗ ನೋಡ್ತಿದ್ದೀರಲ್ಲ, ಒಂದು ರೌಂಡ್ ಶೇಪ್ ನಿಮಗೆ ಕಾಣಿಸ್ತಿದೆ ಆಲ್ಮೋಸ್ಟ್. ಇನ್ ಕೇಸ್ ನಿಮ್ಗೇನಾದರೂ ಮಧ್ಯ ಕೆಲಸ ಬಂತು, ನೀವು ಹೋಗಬೇಕಾಯ್ತು ಅಂದರೆ ಏನು ತೊಂದರೆ ಇಲ್ಲ, ಇದನ್ನು ಹಾಗೆ ರಿಮೂವ್ ಮಾಡಿ ಇಟ್ಬಿಟ್ಟು ನೀವು ಪುನಃ ಬಂದು ಅದನ್ನು ಬೆರಳಿಗೆ ಹಾಕಿ ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದು. ಸೊ ಇವಾಗ ನೋಡ್ತಿದ್ದೀರಲ್ಲ, ಅದು ಹೋಲ್ ಏನಿರುತ್ತೆ ಅದರಲ್ಲೇ ನೀವು ಬೆರಳನ್ನು ಹಾಕಿ ನೀವು ಕಂಟಿನ್ಯೂ ಮಾಡ್ಬೋದು. ಸೊ ಏನೂ ಮೆಸ್ ಆಗಲ್ಲ. ಸೊ ಇವಾಗ ನೋಡಿ ಕಂಪ್ಲೀಟ್ ಆಯಿತು. ಆ ಎಡ್ಜ್ ಏನಿದೆ ಇನ್ನೊಂದು ಎಂಡು ಅದನ್ನು ನಾವು ಒಳಗಡೆ ಹಾಕಿ ಸೆಕ್ಯೂರ್ ಮಾಡ್ತೀನಿ. ನೆಕ್ಸ್ಟು ಬೆರಳಿಂದ ಆ ಊಲನ್ನು ಕಂಪ್ಲೀಟಾಗಿ ನಿಧಾನಕ್ಕೆ ರಿಮೂವ್ ಮಾಡ್ಕೊಳ್ಳಿ. ಸೊ ಇದು ನಮ್ಮದು ಬಾಟಮ್ ಪ್ಲೇಸ್ ಆಗುತ್ತೆ. ನಾವು ಏನು ಮೊದಲು ಆ ತುದಿ ಏನು ತೊಗೊಂಡಿದ್ವಿ ಅದನ್ನ ಹೊರಗಡೆ ಬಿಟ್ಟಿದ್ವಲ್ಲ, ಅದನ್ನು ನಾವು ಟಾಪ್ ಫೇಸ್ ಅಂತ ಕನ್ಸಿಡರ್ ಮಾಡಿ. ಇವಾಗ ನೋಡಿ, ಆ ಥ್ರೆಡ್ ಏನಿದೆ ಅದನ್ನು ನಾನು ಎಳೀತಾ ಬಂದರೆ ಅದು ಒಳಗಡೆಯಿಂದ ಹೊರಗಡೆ ಬರುತ್ತೆ. ಸೊ ಇದನ್ನು ನಾವು ಪುಲ್ ಆನ್ ಮೆಥಡ್ ಅಂತ ಹೇಳ್ತೀವಿ. ಇದು ಕೂಡ ನಿಮಗೆ ಈಸಿಯಾಗಿ ಬರುತ್ತೆ. ಸೊ ನೋಡಿದ್ರಲ್ಲ, ಸೆಕೆಂಡ್ ಮೆಥಡ್ ಕಂಪ್ಲೀಟ್ ಆಯಿತು.
ಇವಾಗ ಥರ್ಡ್ ಮೆಥಡ್ ನೋಡೋಣ. ಸೊ ಇದು ಸ್ವಲ್ಪ ಜಾಸ್ತಿ ಉಲನ್ ಇದೆ, ಅರೌಂಡ್ 200 ಗ್ರಾಮ್ಸ್. ಸೊ ಈ ಥರ್ಡ್ ಮೆಥಡಲ್ಲೇ ನಾವು ಎರಡು ರೀತಿಯಾಗಿ ಉಲನ್ನ ಯೂಸ್ ಮಾಡ್ಕೊಳ್ಬೋದು ರೋಲ್ ಮಾಡೋದಕ್ಕೆ. ಅದನ್ನು ತೋರಿಸ್ಕೊಡ್ತೇನೆ. ಮೊದಲನೇದಾಗಿ ಇಲ್ಲಿ ರೋಲ್ ಮಾಡಿ ಉಲನ್ನ ಹಾಕೋದಕ್ಕೆ ನಾನಿಲ್ಲಿ ಸ್ಟಿಕ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇದಕ್ಕಿಂತ ಸ್ವಲ್ಪ ದಪ್ಪ ಇರೋ ಸ್ಟಿಕ್ ಇದ್ರೂ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಮೊದಲನೇದಾಗಿ ನಾನಿಲ್ಲಿ ಚೇರ್ನ ಯೂಸ್ ಮಾಡ್ಕೊಳ್ತೇನೆ. ನಂತರ ಉಲನ್ ಏನಿದೆ ಅದನ್ನು ಕಂಪ್ಲೀಟಾಗಿ ಬಿಡಿಸ್ಕೊಳ್ಳೋಣ. ಅದು ಏನು ಟ್ವಿಸ್ಟ್ ಆಗಿದೆ ಅದನ್ನು ರಿಮೂವ್ ಮಾಡ್ಕೊಳ್ಳೋಣ. ಈ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನೀವು ಇದನ್ನು ರಿಮೂವ್ ಮಾಡ್ಕೊಳ್ಳಿ. ಈ ಟ್ವಿಸ್ಟ್ ಆಗಿರೋದು ರಿಮೂವ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಿಮಗೆ ಉದ್ದವಾಗಿ ಉಲನ್ ಸಿಗುತ್ತೆ. ಸೊ ನಂತರ ಇದಕ್ಕೆ ಎರಡು ಎಡ್ಜಸ್ಸಲ್ಲಿ ಗಂಟನ್ನು ಹಾಕಿರ್ತಾರೆ, ಅದನ್ನು ಕೂಡ ನಾವು ಬಿಡಿಸ್ಕೊಳ್ಬೇಕು ಮೊದಲು. ಸೊ ನೋಡ್ತಿದ್ದೀರಲ್ಲ, ಇದು ಒಂದು ಎಂಡಲ್ಲಿ ಹಾಕಿರ್ತಾರೆ, ನಂತರ ಈ ಎಂಡಲ್ಲಿ. ಸೊ ಇದು ಈಸಿಯಾಗಿ ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂದರೆ ನೀವು ಸೀಸರ್ ಹೆಲ್ಪಿಂದ ಅದನ್ನು ಕಟ್ ಮಾಡ್ಕೋಬೋದು. ಆ ಗಂಟುಗಳನ್ನ ಬಿಡಿಸ್ಕೊಂಡಾದ್ಮೇಲೆ ನಮಗೆ ಉಲಂದು ಒಂದು ಎಂಡ್ ಸಿಗುತ್ತೆ. ಸೊ ಈ ಗಂಟಲ್ಲಿ ಒಂದು ಎಂಡು, ಆ ಗಂಟಲ್ಲಿ ಒಂದು ಎಂಡು. ಸೊ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಪಾಯಿಂಟ್ ಆಗುತ್ತೆ. ಸೊ ಈ ರೀತಿ ನಾವು ಎಲ್ಲದು ಗಂಟನ್ನು ಬಿಡಿಸ್ಕೊಂಡಾದ್ಮೇಲೆ ನಾನು ಏನಾಗಲೇ ಚೇರ್ ತೋರಿಸಿದೆ, ಅದಕ್ಕೆ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ನಂತರ ಸ್ಟಿಕ್ನ ತಗೊಂಡು ಅದಕ್ಕೆ ಉಲನ್ನಿಂದ ಒಂದು ಗಂಟನ್ನ ಹಾಕಿ ನೆಕ್ಸ್ಟ್ ಅರೌಂಡ್ 10 to 15 rounds ನಾವು ನಾರ್ಮಲ್ ಆಗಿ ಸ್ಟಿಕ್ಗೆ ಸುತ್ತಾ ಬರಬೇಕು. ಮಧ್ಯೆ ಮಧ್ಯೆ ನಾವು ಏನು ರೋಲ್ ಮಾಡ್ಕೊಳ್ತಿರ್ತೀವಿ ಆವಾಗ ಈ ರೀತಿ ಒಂದರಲ್ಲಿ ಇನ್ನೊಂದು ಉಲನ್ ಸಿಗಾಕೊಂಡಿರತ್ತೆ, ಅದೇನು ಕಷ್ಟ ಆಗಲ್ಲ. ಸೊ ಅವಾಗ ಏನು ಮಾಡಬೇಕು, ಸ್ಟಿಕ್ನ ಆ ಉಲನ್ ಏನಿರುತ್ತೆ ಅದರೊಳಗಡೆಯಿಂದ ಹಾಕಿ ಪಾಸ್ ಮಾಡಿದಾಗ ನಿಮಗೆ ಮತ್ತೆ ಉಲನ್ ಕ್ಲಿಯರ್ ಆಗುತ್ತೆ. ನೋಡ್ತಿದ್ದೀರಲ್ಲ, ಫಸ್ಟು ಚೇರಿಂದ ಉಲನ್ ಏನಿದೆ ಅದನ್ನು ಒಂದಿಂದ ಅಥವಾ ಎರಡು ರೌಂಡ್ನ ನಾವು ಬಿಡಿಸ್ಕೊಂಡು ಸುತ್ಕೊಳ್ಬೇಕು. ನೆಕ್ಸ್ಟ್ ಮತ್ತೆ ಕಡಿಮೆ ಆಗುತ್ತೆ. ಸೊ ಮತ್ತೆ ಉಲನ್ನ ಚೇರಿಂದ ಬಿಡಿಸ್ಕೊಳ್ಳೋದು, ಸುತ್ತೋದು, ಇದೇ ರೀತಿ ನಾವು ಕಂಟಿನ್ಯೂ ಆಗಿ ಮಾಡ್ತಾ ಬರಬೇಕು. ಇವಾಗ ನೋಡಿ, 10 to 15 rounds ನಾವು ನಾರ್ಮಲ್ ಆಗಿ ಸುತ್ಕೊಂಡಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ಉಲನ್ನ ಸ್ಟಿಕ್ದು ಒಂದು ಎಂಡಿಂದ ಕೆಳಗಡೆ ಹಾಕಬೇಕು, ಇನ್ನೊಂದು ಎಂಡಲ್ಲಿ ಉಲನ್ನ ಮೇಲ್ಗಡೆಯಿಂದ ಸುತ್ಕೊಬೇಕು. ಸೊ ನೋಡ್ತಿದ್ದೀರಲ್ಲ, ಇವಾಗ ಸ್ಟಿಕ್ನ ಮೇಲ್ಗಡೆ ತಗೊಂಡಿದ್ದೀನಿ, ನಂತರ ಸ್ಟಿಕ್ನ ಕೆಳಗಡೆಯಿಂದ. ಸೊ ಇದೇ ರೀತಿ ಮೇಲಿಂದ ಕೆಳಗಡೆ ಈ ರೀತಿ ಉಲನ್ನ ನಾವು ಕಂಪ್ಲೀಟ್ ಏನು ಉಲನ್ ಇದೆ ಅದನ್ನು ಸುತ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಬೇಕು.
ನೋಡ್ತಿದ್ದೀರಲ್ಲ ಇವಾಗ ಯಾವ ರೀತಿ ಶೇಪ್ ಬರ್ತಿದೆ ಅಂತ. ಸೊ ಇದನ್ನೇ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ. ಆಗಲೇ ನಾನು ಹೇಳ್ದಾಗೆ ಇದನ್ನು ಎರಡು ರೀತಿಯಾಗಿ ನಾವು ಉಲನ್ನ ಯೂಸ್ ಮಾಡಿಕೊಂಡು ರೋಲ್ ಮಾಡ್ಬೋದು. ಮೊದಲನೇದು ಚೇರ್ಗೆ ಹಾಕಿ, ನೆಕ್ಸ್ಟ್ ಎರಡನೇದು ಈ ರೀತಿ ಕಾಲ್ಗಳನ್ನ ಮಡ್ಚ್ಕೊಂಡು ಕಾಲ್ಗಳ ಸುತ್ತ ಈ ರೀತಿ ಹಾಕ್ಕೊಂಡು ಉಲನ್ನ ರಿಮೂವ್ ಮಾಡ್ತಾ ಮತ್ತೆ ಅದೇ ರೀತಿ ಸ್ಟಿಕ್ಕಿಗೆ ನಾವು ಕಂಪ್ಲೀಟಾಗಿ ಸುತ್ತಾ ಬರಬೇಕು. ಸೊ ನೋಡ್ತಿದ್ದೀರಲ್ಲ, ಇದು ಕೂಡ ತುಂಬ ಈಸಿಯಾಗಿದೆ. ಇದನ್ನು ನೀವು ಟಿವಿ ನೋಡ್ತಾ ಮಾಡ್ಬೋದು, ಹಾಡು ಕೇಳ್ತಾ ಮಾಡ್ಬೋದು. ಇದೊಂಥರ ರಿಲ್ಯಾಕ್ಸಿಂಗ್ ಆಗಿರುತ್ತೆ, ಮೈಂಡ್ಗೆ ಥೆರಪಿ ಥರ ಅಂತಲೂ ಹೇಳ್ಬೋದು. ಸೊ ಮೊದಲು ನಾವು ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ಎಲ್ಲ ಉಲ್ಲಂದೆಲ್ಲ ಥಿಂಗ್ಸ್ ಮಾಡುವಾಗ ಈ ರೀತಿ ಏನು ರೋಲ್ ಮಾಡೋದಿರುತ್ತೆ ಅದೆಲ್ಲ ನಾವೇ ಮಾಡ್ತಾ ಇದ್ವಿ. ಹಾಗಾಗಿ ಅದನ್ನ ಮಾಡೋದಕ್ಕೆ ತುಂಬ ಇಷ್ಟಪಡ್ತಿದ್ವಿ. ಸೊ ನೋಡ್ತಿದ್ದೀರಲ್ಲ, ಈ ಉಲನ್ ಕೂಡ ಕಂಪ್ಲೀಟ್ ಆಯಿತು. ಇವಾಗ ಎಂಡಲ್ಲಿ ಆ ಸ್ಟಿಕ್ಕಿಗೆ ಒಂದೆರಡು ಮೂರು ರೌಂಡ್ ಹಾಕ್ಕೊಂಡು ಸ್ಟಿಕ್ಕಿಗೆ ಆ ಉಲನಿಂದ ಒಂದು ಗಂಟು ಹಾಕ್ಕೊಳ್ತೀನಿ. ಇದರಿಂದ ಉಲನ್ ಬಿಚ್ಚೋದಿಲ್ಲ. ನೆಕ್ಸ್ಟ್ ನೀವು ವರ್ಕ್ ಮಾಡುವಾಗ ಆ ಗಂಟನ್ನ ಬಿಚ್ಕೊಂಡು ನೀವು ಉಲನ್ನ ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಇವಾಗ ಒಂದು ಬಂಡಲ್ ನಾನು ಈ ರೀತಿ ರೋಲ್ ಮಾಡ್ಕೊಂಡಾಯಿತು. ಅದೇ ರೀತಿ ನಾನು ಸೆಕೆಂಡ್ ಬಂಡಲ್ ಏನು ಉಲನ್ ಇತ್ತು ಅದನ್ನು ಕೂಡ ನಾನು ರೋಲ್ ಮಾಡಿಕೊಂಡು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಎರಡು ಕೂಡ ಒಂದೇ ಮೆಥಡಲ್ಲೇ ನಾನು ರೋಲ್ ಮಾಡಿರೋದು. ಆದರೆ ಏನಕ್ಕೆ ಈ ರೀತಿ ಡಿಫ್ರೆನ್ಸ್ ಕಾಣಿಸ್ತಿದೆ ಅಂದರೆ, ಒಂದನ್ನು ನಾನು ಫಸ್ಟ್ ಒನ್ ಏನಿದೆ ಅದನ್ನು ಸ್ವಲ್ಪ ಟೈಟಾಗಿ ರೋಲ್ ಮಾಡಿದೆ, ಸೆಕೆಂಡ್ ಒನ್ನು ಲೂಸಾಗಿ ರೋಲ್ ಮಾಡಿದೆ. ಸೊ ಅದಕ್ಕೆ ಈ ರೀತಿ ಡಿಫ್ರೆನ್ಸ್ ಕಾಣಿಸುತ್ತೆ. ಇವಾಗೇನು ನಾನು ಮೂರು ಮೆಥಡ್ಸಲ್ಲಿ ಉಲನ್ನ ರೋಲ್ ಮಾಡೋದನ್ನು ತೋರಿಸ್ಕೊಟ್ಟೆ, ಅದೇ ರೀತಿ ನಾನು ಇಲ್ಲೊಂದು ಟಿಪ್ಸ್ನ ಹೇಳ್ಕೊಡ್ತೀನಿ. ಸೊ ಏನಂದರೆ, ನಾವು ಫಸ್ಟ್ ಮತ್ತು ಸೆಕೆಂಡ್ ಮೆಥಡಲ್ಲಿ ಏನು ಉಲನ್ನ ನಾವು ರೋಲ್ ಮಾಡ್ಕೊಂಡಿವಲ್ಲ, ಅದರದ್ದು ಎಂಡನ್ನು ನಾವು ಹೊರಗಡೆ ಬಿಟ್ಟು ಅದು ರೋಲ್ ಮಾಡಿರೋ ಬಾಲ್ ಏನಿರುತ್ತೆ ಅದನ್ನು ನಾವು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಗಂಟು ಹಾಕೊಂಡು ಇಟ್ಕೊಂಡು ನಾವು ಉಲನ್ ಮೇಲೆ ವರ್ಕ್ ಮಾಡುವಾಗ ಉಲನ್ ಹಾಳಾಗಲ್ಲ, ಏನು ಡಸ್ಟ್ ಆಗಲ್ಲ, ಕೊಳೆ ಆಗಲ್ಲ. ಸೊ ಈಸಿಯಾಗಿ ನಾವು ಉಲನ್ನ ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಈ ರೀತಿ ನಾನು ಕವರಲ್ಲಿ ಹಾಕಿ ಉಲನ್ನ ಯೂಸ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಈಸಿಯಾಗಿ ಉಲನ್ ಬರುತ್ತೆ ಹೊರಗಡೆ. ಅದೇ ರೀತಿ ಸೆಕೆಂಡ್ ಬಾಲ್ನು ಕೂಡ ನಾನು ಕವರಲ್ಲಿ ಹಾಕಿ ತೆಗೆದಿಟ್ಕೊಳ್ತೇನೆ.
ಆದರೆ ಇವಾಗೇನು ನಾನು ಟಿಪ್ಸ್ ಹೇಳಿದೆ ಅದು ಈ ಥರ್ಡ್ ಮೆಥಡ್ ನಾವೇನು ರೋಲ್ ಮಾಡ್ಕೊಂಡಿದ್ದೀವಿ ಇದಕ್ಕೆ ಅಪ್ಲೈ ಆಗಲ್ಲ. ಸೊ ಇದನ್ನು ಏನು ಮಾಡಬೇಕು, ವರ್ಕ್ ಮಾಡುವಾಗ ನೀಟಾಗಿರೋ ಪ್ಲೇಸಲ್ಲಿ ಕುತ್ಕೊಂಡು ನೀವು ಉಲನ್ನ ಇಟ್ಕೊಂಡು ವರ್ಕ್ ಮಾಡಿ. ಸೊ ವರ್ಕ್ ಮಾಡಾದಮೇಲೆ ಮತ್ತೆ ಆ ಉಲನ್ನ ಕವರಲ್ಲಿ ಹಾಕಿ ತೆಗೆದಿಡಿ. ಇದರಿಂದ ಉಲನ್ ಕೂಡ ಹಾಳಾಗಲ್ಲ, ಹಾಗೆ ಡಸ್ಟ್ ಕೂಡ ಆಗಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ನಾವು ಉಲನ್ನ ವರ್ಕ್ ಮಾಡೋಕ್ಕಿಂತ ಮುಂಚೆ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ವರ್ಕ್ ಮಾಡುವಾಗ ಯಾವುದೇ ರೀತಿ ಮೆಸ್ ಆಗಲ್ಲ, ಉಲನ್ ಗಂಟು ಬೀಳಲ್ಲ. ನೀವು ಕೂಡ ಈ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪ್ತವೆ. ಎಲ್ಲರೂ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಾನೆಲ್ 1K reach ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಮುಂದೆ ಬರೋ ದಿನಗಳಲ್ಲಿ ಚಾನೆಲ್ನಲ್ಲಿ ಹೊಸ ರೀತಿಯಾದ ವಿಡಿಯೋ ಕಾನ್ಸೆಪ್ಟ್ನ ತರಬೇಕಂತ ರೆಡಿ ಮಾಡ್ತಾ ಇದ್ದೇನೆ. ಸೊ ಅದಕ್ಕೋಸ್ಕರ ನೀವು ಸ್ಟೇ ಟ್ಯೂನ್ಡ್ ಆಗಿರಿ. ಮತ್ತೆ ಭೇಟಿಯಾಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಹಾಗೂ ಮಾಹಿತಿ ಭರಿತ ವಿಡಿಯೋದಲ್ಲಿ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಧನ್ಯವಾದಗಳು. ಶುಭ ದಿನ.